Hi my beautiful viewers, ತಂದೆ ಮತ್ತು ತಾಯಿಯನ್ನು ನಾವೇಕೆ ನೋಡಿಕೊಳ್ಳಬೇಕು? ಕೊನೆಗಾಲಕ್ಕೆ ನಾವೆಲ್ಲ ಬಯಸೋದು ಎರಡೇ. ಒಂದು ಆಶ್ರಯ, ಅಂದರೆ ಒಂದು ಬೆಚ್ಚನೆಯ ಸೂರು, ಇನ್ನೊಂದು ಊಟ. ಹಸಿವು ನೀಗಿಸೋದಕ್ಕೆ ಮೂರು ಹೊತ್ತು ಊಟ. ಸ್ನೇಹಿತರೆ, ನಾನು ಯಾಕೆ ಈ ಒಂದು ವಿಷಯವಾಗಿ ಬರಿತಿದ್ದೀನಿ ಅಥವಾ ಹೇಳ್ತಿದ್ದೀನಿ ಅಂದರೆ, ನಾವು ತಂದೆ ತಾಯಿಯರನ್ನು ಕೊನೆ ತನಕ ತುಂಬ ಪ್ರೀತಿಯಿಂದ ನೋಡಿಕೊಳ್ಳೋಣ. ಯಾಕಂದರೆ ಅವರು ನಮ್ಮನ್ನು ಅಷ್ಟೇ ಪ್ರೀತಿಯಿಂದ ಸಾಕಿದ್ದಾರೆ ಅಲ್ವಾ? ಒಂದು ಕ್ಷಣ ನಿಮ್ಮ ಬಾಲ್ಯದ ನೆನಪನ್ನು ಮೆಲುಕು ಹಾಕಿ ಅಷ್ಟೇ ಯಾಕೆ ನನಗೋಸ್ಕರ ಅವರು ಏನೆಲ್ಲ ಮಾಡಿದ್ದಾರೆ, ಈಗಲೂ ಮಾಡ್ತಿದ್ದಾರೆ ಅಂತ. ಅವರಿಲ್ಲದೆ ನಾವುಗಳು ಏನೂ ಅಲ್ಲ. ನಮಗೆ ಅವರು ಕೊಟ್ಟಿರುವಂಥ ಜೀವನ ಅವರಿಗಾಗೇ ಮೀಸಲಿಡುವುದು ನಮ್ಮ ಕರ್ತವ್ಯ ಅಲ್ವಾ? ಕರ್ತವ್ಯ. ನಾವೆಲ್ಲ ದೊಡ್ಡವರಾಗುತ್ತಾ ಇದ್ದ ಹಾಗೆ ನಮ್ಮ ಗಮನ ಎಲ್ಲ ಕೇವಲ ಸ್ವಾರ್ಥದ ಪ್ರತಿರೂಪವಾಗಿರುತ್ತದೆ. ನಾನು, ನನ್ನ ಹೆಂಡತಿ, ಮಕ್ಕಳು ಚೆನ್ನಾಗಿದ್ದರೆ ಸಾಕು ಅಂತ. ಇದರ ಮಧ್ಯೆ ಅಪ್ಪ ಅಮ್ಮ ಇನ್ನೂ ನೆನಪುಗಳು ಆಗಾಗ ಬಂದು ಹೋಗ್ತಿರುತ್ತೋ ಏನೋ. ಸ್ವಾರ್ಥ ತಪ್ಪಲ್ಲ, ಆದರೆ ಆ ಸ್ವಾರ್ಥದಲ್ಲಿ ನಿಮ್ಮನ್ನು ಸಾಕಿದ ಅಪ್ಪ ಅಮ್ಮ ಸಹ ಸೇರ್ಕೊಂಡಿರಲಿ ಅನ್ನೋದೇ ನನ್ನ ಒಂದು ಆಶಯ. ಹೌದು, ಸಂಸಾರದಲ್ಲಿ ಸಮಸ್ಯೆಗಳ ಭಾರ ಜಾಸ್ತಿನೇ. ಅದರ ಮಧ್ಯೆ ಪ್ರೀತಿ, ಮಮತೆ, ವಾತ್ಸಲ್ಯಗಳಿಗೆ ಸಹ ನಾವು ಜಾಗ ಕೊಡಬೇಕು. ಅವರಿಗೆ ಈಗ ಸಾವಿನ ಭಯವಿಲ್ಲ, ಆದರೆ ಬದುಕಿನ ಭಯವಿದೆ. ವಯಸ್ಸಾದಾಗ ಅವರಿಗೆ ಕಾಡೋ ಕೆಲವು ಪ್ರಶ್ನೆಗಳು ಅಂದರೆ, 1. ಕ್ಷಣ ಕ್ಷಣಕ್ಕೂ ಮಕ್ಕಳಿಗೆ ಭಾರವಾಗಿದ್ದೇನೇನೋ. 2. ಇನ್ನು ಸಾಯುವ ತನಕ ಹೇಗೆ ಬದುಕುವುದು? 3. ಮೂರು ಹೊತ್ತಿನ ಊಟದ ಗತಿ ಏನು? 4. ಮಗ ತಮ್ಮನ್ನು ಸಲಹುವನೇನೆ? 5. ಸೊಸೆ ಸಹಿಸಿಕೊಳ್ಳುವಳೋ? 6. ಮೊಮ್ಮಕ್ಕಳು ಪ್ರೀತಿಸುವರೋ ತಿರಸ್ಕರಿಸುವರೋ ಎಂಬಂತಹ ಹತ್ತಾರು ಯೋಚನೆಗಳಿಗೆ ಅಭದ್ರತಾ ಭಾವ ಆವರಿಸುತ್ತದೆ. ಯಾಕಂದರೆ ಅಸಹಾಯಕತೆ, ಏನನ್ನೂ ಮಾಡ್ಕೊಳ್ಳೋಕ್ಕೂ ಅವರ ಹತ್ತಿರ ಶಕ್ತಿ ಇರೋದಿಲ್ಲ ನೋಡಿ. ವಯಸ್ಸಾಗುತ್ತಿದ್ದಂತೆ ಕಣ್ಣುಗಳು ಮಂಜಾಗಿ, ಎದ್ದರೆ ತಲೆ ಸುತ್ತು, ಕುಳಿತರೆ ಬೆನ್ನು ನೋವು, ಮಲಗಿದರೂ ನಿದ್ದೆ ಬಾರದು, ಊಟ ಸಿಗದಿದ್ದರೆ ಆಗುವ ಸಂಕಟ ಇನ್ನಷ್ಟು. ಹೀಗಾಗಿ ಅವರಿಗೆ ಕಾಡೋ ಇಷ್ಟೆಲ್ಲ ಚಿಂತೆಗಳು ಅವರನ್ನು ಇನ್ನೂ ಕುಗ್ಗಿಸುತ್ತವೆ.
ಅವರ ಇಳಿ ವಯಸ್ಸಿನ ಜೀವನ ತುಂಬ ಭಯಾನಕವಾಗಿರುತ್ತದೆ. ಹಾಗಾಗಿ ಅವರಿಗೆ ಯಾವುದೇ ಕೊರತೆ ಆಗದ ಹಾಗೆ ನೋಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ನೋಡಿ. ಅಸಹಾಯಕತೆ ಯಾವಾಗಲೂ ಯಾರನ್ನಾದರೂ ಬಯಸುತ್ತೆ ಕಣ್ರಿ. ಒಂದು ಸಲ ನಾವು ಅವರ ಪರಿಸ್ಥಿತಿ ಅಥವಾ ಅವರ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಬೇಕು ಅಷ್ಟೆ. ಆಗ ಅವರ ಕಷ್ಟ ನಮಗೆ ಗೊತ್ತಾಗುತ್ತೆ. ನಾವೆಲ್ಲರೂ ಕೂಡ ನಮಗೆ ವಯಸ್ಸಾದ ಮೇಲೆ ನಾವು ಬಯಸೋದೇ ಕೂಡ ನಮ್ಮ ಮಕ್ಕಳ ಆಶ್ರಯನೇ ಅಲ್ವಾ? ತಂದೆ ತಾಯಿನ ಬಿಟ್ಟು ದೂರ ಇರಬೇಕು ಅನ್ನೋ ಯೋಚನೆ ಬಂದಾಗ ಸ್ವಲ್ಪ ಯೋಚನೆ ಮಾಡಿ. ಬಿಟ್ಟು ಇರೋದೇನೋ ಸುಲಭ, ಆದರೆ ಅವರಿಗಾಗೋ ಕಷ್ಟನ ಸ್ವಲ್ಪ ಯೋಚಿಸಿ. ಯಾಕಂದರೆ ನಾವು ಕೂಡ ನಮ್ಮ ನಮ್ಮ ಮಕ್ಕಳಿಗೆ ಅಪ್ಪ ಅಮ್ಮನೇ ಅಲ್ವಾ? ನಮಗೂ ಒಂದು ದಿನ ಇಂಥದ್ದೇ ಪರಿಸ್ಥಿತಿ ಬಂದು ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೊಳ್ದಿದ್ರೆ ಏನು ಮಾಡ್ತೀರಾ? ನಮ್ಮ ಮಕ್ಕಳು ನಾವು ಮಾಡಿದ್ದನ್ನೇ ಮಾಡೋದು ಕಣ್ರಿ. ಅದಕ್ಕಾಗಿ ಅವರಿಗೆ ಅಜ್ಜ ಅಜ್ಜಿಯರ ಪ್ರೀತಿ ಹೇಗೆ ಅನ್ನೋದನ್ನು ತೋರಿಸಿ, ಅವರ ಜೊತೆ ಮಕ್ಕಳನ್ನು ಸಲೀಸಾಗಿ ಬಿಡಿ. ಆಗ ಅವರಿಗೂ ಖುಷಿ, ಮೊಮ್ಮಕ್ಕಳನ್ನು ನೋಡ್ಕೊತ ಅವರು ಖುಷಿಯಾಗಿ ಇರ್ತಾರೆ. ಹಾಗೆಯೇ ಅಜ್ಜ ಅಜ್ಜಿ ಅಂದರೆ ಯಾರು, ಅವರು ನಮಗೆ ಯಾಕೆ ಬೇಕು ಅನ್ನೋದನ್ನು ತಿಳಿಸಿಕೊಡಿ. ಇದೊಂದಕ್ಕೂ ಅಥವಾ ಕೆಲಸಕ್ಕೋ ಸಿಟಿಗೆ ಹೋಗ್ತೀನಿ ಅಂತ ಹೋಗಿ ಅವರ ಅಪ್ಪ ಅಮ್ಮನ ನೋಡ್ಕೋಕೆ ಬರೋದೇ ತುಂಬ ಕಡಿಮೆ, ಅಪರೂಪ ಆಗಿಬಿಟ್ಟಿದೆ. ಬರೋದಿರಲಿ, ವಿಚಾರಿಸಿ ಕೇಳೋದೇ ಒಂದು ದೊಡ್ಡ ವಿಷಯ ಆಗಿದೆ. ದಯವಿಟ್ಟು ಯಾರು ಇಂತಹ ತಪ್ಪನ್ನು ಮಾಡಬೇಡಿ. ಇಂತಹ ವಿಷಯ ಕೇಳಿದಾಗ ಮನಸ್ಸೇ ತುಂಬ ನೋವಾಗುತ್ತೆ. ಪ್ರೀತಿಸಿ, ಸಾಧ್ಯವಾದಷ್ಟು ಸಾಯೋ ತನಕ ನಮ್ಮ ಅಪ್ಪ ಅಮ್ಮ ಅಂತ ಪ್ರೀತಿಸಿ, ಅವರಿಗೋಸ್ಕರ ಈ ಜೀವ ಅಂತ ಜೀವಿಸಿ. ನನ್ನ ಈ ಬರವಣಿಗೆ ನಿಮ್ಮ ಮನಸ್ಸಿಗೆ ಮುಟ್ಟಿದ್ರೆ ದಯವಿಟ್ಟು ಇದನ್ನು ಪಾಲಿಸಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರೋತ್ಸಾಹವೇ ನನ್ನ ಶಕ್ತಿ. ಧನ್ಯವಾದಗಳು friends. Please subscribe, like, share and comment.